ಇನ್ನು ಆಂಧ್ರಪ್ರದೇಶ, ತೆಲಂಗಾಣದಲ್ಲಿ ಹಕ್ಕಿ ಜ್ವರದ ಹಿನ್ನೆಲೆಯಲ್ಲಿ ಅಲರ್ಟ್ ಆಗಿದೆ. ರಾಯಚೂರಿನಲ್ಲೂ ಪಕ್ಷಿಗಳ ಸರಣಿ ನಿಗೂಢ ಸಾವಾಗ್ತಿದೆ. ಹಾಗಾಗಿ ಯಾಕಂದ್ರೆ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಜಾಸ್ತಿ ಇರೋದ್ರಿಂದ ರಾಯಚೂರಿನಲ್ಲೂ ಈಗ ಜಿಲ್ಲಾಧಿಕಾರಿಗಳು ಮತ್ತು ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಸೂಚನೆಯನ್ನ ಕೊಟ್ಟು ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳುತ್ತಿದ್ದಾರೆ.
ಯಾವ ಫಾರಮು, ಎಷ್ಟು ಹಕ್ಕಿಗಳಿದೆ?
ನಮ್ಮದು ಎನ್ ವಿ ಪೌಲ್ಟ್ರಿ, ನಮ್ಮದು ಬಿಜನಗೆರೆ ಗ್ರಾಮ ವ್ಯಾಪ್ತಿಗೆ ಬಂದು ಸೇರಿರ್ತದೆ. ನಮ್ಮಲ್ಲಿ ಒಂದು ಲಕ್ಷ ಕೋಳಿ ಇದಾವೆ. ನಾವು ಬಳಸೋ ಜ ಕೋಳಿ ಎಲ್ಲ B Babcock B V three hundred ಅಂತೇಳಿ ವೆಂಕಟೇಶ್ವರ ಹ್ಯಾಚರೀಸ್ ಅವ್ರ ಬ್ರೀಡು. ನಾವು ನಮ್ಮ ಬ ನಮ್ಮಲ್ಲಿ ನಮ್ಮಲ್ಲಿರೋ ಬರ್ಡ್ಸ್ ಎಲ್ಲ ಅವೇ ಇದಾವೆ. ಡಿಫ್ರೆಂಟ್ ಏಜ್ ಗ್ರೂಪ್ಸ್ ಇದಾವೆ. ಐದನೇ ದಿನದಿಂದ ಮೊದಲಿಟ್ಟು ಎಪ್ಪತ್ತನೇ ವಾರ ತನಕ ಬೇರೆ ಬೇರೆ ಏಜ್ ಗ್ರೂಪ್ ಬರ್ಡ್ಸ್ ಎಲ್ಲ ಇದಾವೆ ನಮ್ಮಲ್ಲಿ. ಎಲ್ಲ ನಾವು ಈ ಪ್ರೆಸೆಂಟ್ ಸಿಚುವೇಶನ್ ಎಲ್ಲ ಬರ್ಡ್ಸ್ ಹೆಲ್ದಿ ಇದಾವೆ. ನಮ್ಮಲ್ಲಿ ಏನು ಒಂದು ಒಂದು ಮೋರ್ಟಾ ಮೋರ್ಟಾಲಿಟಿ ಅಂದರೆ ಯಾವ ಸಾಯೋ ಕೋಳಿ ಒಂದೂ ಇಲ್ಲ ಒಂದು ಶೆಡ್ಡಿಗೆ, ಎಲ್ಲ ಕರೆಕ್ಟ್ ಇದೆ, ಏನು ಪ್ರಾಬ್ಲಮ್ ಇಲ್ಲ.
ಯಾವ ರೀತಿ ಪ್ರಿಕಾಷನ್ ತೊಗೊಂಡಿದ್ದೀರಾ ಅಂತ ನೀವು?
ಇದೆ ರೀ, ವ್ಯಾಕ್ಸಿನ್ ಪ್ರಿಕಾಷನ್ಸ್ ಅಂದರೆ ಒಂದು ಬಯೋಸೆಕ್ಯೂರಿಟಿ, ವ್ಯಾಕ್ ಟೈಮ್ಲಿ ವ್ಯಾಕ್ಸಿನೇಷನು, ಒಂದು ಅದಕ್ಕೆ ಇಮ್ಯುನಿಟಿ ಇಂಪ್ರೂವ್ ಮಾಡಲಿಕ್ಕೆ ವಿಟಮಿನ್ಸು, ಸಪ್ಲಿಮೆಂಟ್ಸು ಕೊಡೋದು. ಈ ಮೂರು ರೀತಿಯಿಂದ ನಾವು ಅದಕ್ಕೆ ಆಲ್ರೆಡಿ ನಡೀತಾ ಇದೆ. ಬಯೋಸೆಕ್ಯೂರಿಟಿನೂ ಅಲ್ಲಿ ನಾವು ನಮ್ಮ ಹತ್ತು ಎಕರೆ ಜಾಗ ಒಂದು ಇಂಚ್.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಸದ್ಯ ಅನಿಲ್, ರಾಯಚೂರಿನಲ್ಲೂ ಕೂಡ ಈಗ ಹಕ್ಕಿ ಜ್ವರದ ಒಂದು ಭಯದ ವಾತಾವರಣ ಶುರುವಾಗಿದೆ. ಅಲ್ಲಿನ ಜಿಲ್ಲಾಡಳಿತ ಯಾವ್ಯಾವ ರೀತಿಯಾದಂಥ ಕ್ರಮವನ್ನ ಕೈಗೊಂಡಿದ್ದಾರೆ? ಇಲ್ಲಿವರೆಗೂ ಕೂಡ ಕೋಳಿಗಳ ಸಾವು ಆ ರೀತಿಯಂತ ಪ್ರಕರಣಗಳ ದಾಖಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಹಾ ಅಖಿಲೇಶ್, ನಿಜವಾಗ್ಲೂ ಏನು ಹಕ್ಕಿ ಜ್ವರದಿಂದಾಗಿ ಸಾಕಷ್ಟು ಆತಂಕ ಕೂಡ ರಾಯಚೂರು ಜಿಲ್ಲೆಯಲ್ಲಿ ಒಳಗೊಂಡಿರುವಂತದ್ದು. ಇದರಿಂದಾಗಿ ಜಿಲ್ಲಾಡಳಿತ ಕೂಡ ಕಟ್ಟೆ ನಿರ್ಮಾಣ ಮಾಡಿರುವಂತದ್ದು. ರಾಯಚೂರು ಜಿಲ್ಲೆಯಾದ್ಯಂತ ಒಂದು ಶಕ್ತಿನಗರ ಕಡೆ ಒಂದು ಆ ರಾಯಚೂರಿನ ತೆಲಂಗಾಣ ಮತ್ತೆ ಆಂಧ್ರ ಭಾಗದಲ್ಲಿ ಕೂಡ ನಾಲ್ಕು ಕಡೆ ಚೆಕ್ ಪೋಸ್ಟ್ ನಿರ್ಮಾಣ ಮಾಡಿರುವಂತದ್ದು. ರಾಯಚೂರು ತಾಲೂಕಿನ ನಾಲ್ಕು ಕೋಳಿ ಫಾರಂ ಇರುವಂತಹ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಕೂಡ ಅಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಎಲ್ಲ ರೀತಿಯಾದಂತಹ ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಅಲ್ಲಿ ಸ್ಯಾನಿಟೈಸರ್ ಮಾಡುವುದ್ರ ಮೂಲಕ ಹೊರಗೆ ರಾಜ್ಯದಿಂದ ಬಂದಂತ ವಾಹನಗಳನ್ನು ಕೂಡ ಪರಿಶೀಲನೆ ಮಾಡಿ ಸ್ಯಾನಿಟೈ ಸ್ಯಾನಿಟೈಸರ್ ಮಾಡಿ ಒಳಗಡೆ ಬಿಡುವಂತ ಕೆಲಸ ಕೂಡ ಮಾಡ್ತಾ ಇರುವಂತದ್ದು. ಅಧಿಕಾರಿಗಳು ಕೂಡ ಪರಿಶೀಲನೆ ಮಾಡಿ ಅಲ್ಲಿ ಎಲ್ಲ ರೀತಿಯಾದಂತಹ ಸೂಚನೆ ಕೂಡ ಅಲ್ಲಿ ಫಾರಂಗಳಿಗೆ ನೀಡಿರುವಂತದ್ದು. ಇದರಿಂದಾಗಿ ಏನು ಹೊರ ರಾಜ್ಯದಿಂದ ಬರುವಂತ ವಾಹನಗಳನ್ನ ಮತ್ತೆ ಏನು ಮಾಂಸಗಳನ್ನು ಯಾವುದೇ ರೀತಿಯಾದಂತಹ ನಿಷೇಧಾಜ್ಞೆ ಕೂಡ ಏರಿರುವಂತದ್ದು, ಯಾವುದು ಒಳ ರಾಜ್ಯಕ್ಕೆ ಬರುವಂತದ್ದಿಲ್ಲ. ಅದರಿಂದಾಗಿ ಚೆಕ್ ಪೋಸ್ಟ್ ನಲ್ಲಿ ಎಲ್ಲಾ ರೀತಿಯಾದಂತಹ ತಪಾಸಣೆ ಮಾಡಿ ಗಾಡಿಗಳನ್ನ ಬಿಡುವಂತ ಕೆಲಸ ಮುಂದಾಗಿದ್ದಾರೆ ಅಖಿಲೇಶ್.
ಎಸ್, ಧನ್ಯವಾದಗಳು ಅನಿಲ್ ಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.